krpet ಪಟ್ಟಣದ ಕಲ್ಪತರು ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಸಂಕ್ರಾಂತಿ ಸುಗ್ಗಿ ಹಬ್ಬ ಆಚರಣೆ ಅದ್ದೂರಿಯಾಗಿ ನಡೆದ ಆಹಾರ ಮೇಳ, ಸೀರೆ ಪಂಚೆಯನ್ನ ತೊಟ್ಟು ಸಂಭ್ರಮಿಸಿದ ವಿದ್ಯಾರ್ಥಿಗಳು. ರೈತನು ಕಷ್ಟಪಟ್ಟು ಬೆಳೆದ ವರ್ಷದ ಫಸಲನ್ನ ಒಟ್ಟುಗೂಡಿಸಿ ರಾಶಿ ಪೂಜೆ ಮಾಡಿ ರಾಸುಗಳೊಂದಿಗೆ ಸಂಭ್ರಮಿಸುವ ಹಬ್ಬವೇ ಮಕರ ಸಂಕ್ರಾಂತಿ ಹಬ್ಬವಾಗಿರುವುದರಿಂದ ಸಂಕ್ರಾಂತಿ ಹಬ್ಬಕ್ಕೆ ವಿಶೇಷವಾದ ಅರ್ಥವಿದೆ ಎಂದು ಪುರಸಭೆ ಮಾಜಿ ಸದಸ್ಯ krnilakanta ಹೇಳಿದರು. ಅವರು krpet ಪಟ್ಟಣದ ಕಲ್ಪತರು ಪ್ರಥಮ ದರ್ಜೆ ಕಾಲೇಜಿನಲ್ಲಿ ವಿದ್ಯಾರ್ಥಿಗಳು ಹಾಗೂ ಅಧ್ಯಾಪಕರು ಒಂದಾಗಿ ಸೇರಿ ಆಯೋಜಿಸಿದ್ದ ಸಂಕ್ರಾಂತಿ ಹಬ್ಬ ಹಾಗೂ ಆಹಾರ ಮೇಳ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ಸಂಕ್ರಾಂತಿ ಹಬ್ಬವು ವರ್ಷದ ಮೊದಲನೇ ಸಂಭ್ರಮದ ಹಬ್ಬವಾಗಿದೆ. ರೈತರು ಕಷ್ಟಪಟ್ಟು ಬೆಳೆದ ಧಾನ್ಯಗಳು, ರಾಸುಗಳು ಹಾಗೂ ಕೃಷಿ ಹುಟ್ಟುವಳಿಗಳನ್ನ ಪೂಜಿಸಿ ಸಂಭ್ರಮಿಸುವ ಭೂತಾಯಿಗೆ ವಿಶೇಷವಾದ ಭಕ್ತಿ ನಮನಗಳನ್ನ ಸಲ್ಲಿಸುವ ಹಬ್ಬವೇ ಸಂಕ್ರಾಂತಿ ಹಬ್ಬವಾಗಿರುವುದರಿಂದ ಈ ಹಬ್ಬಕ್ಕೆ ವಿಶೇಷವಾದ ಶಕ್ತಿ ಇದೆ. ರೈತರು ಹಾಗೂ ಕೃಷಿಕರ ಸಂಭ್ರಮವನ್ನ ತಮ್ಮ ಸಂಭ್ರಮವೆಂಬಂತೆ ಸಂತೋಷದಿಂದ ಆಚರಿಸುತ್ತಿರುವ ವಿದ್ಯಾರ್ಥಿಗಳು ನಾಡಿನ ಅನ್ನದಾತನಾದ ರೈತನನ್ನ ಸ್ಮರಿಸಿ ಗೌರವಿಸುವ ಕೆಲಸ ಮಾಡುತ್ತಿದ್ದಾರೆ. ನಾಡಿನ ಅನ್ನದಾತನಾದ ರೈತ ಹಾಗೂ ಗಡಿಯನ್ನ ಕಾಯುತ್ತಿರುವ ಯೋಧ ಇಬ್ಬರು ಸಮಾಜದ ಸ್ವಾಸ್ಥ್ಯವನ್ನ ಕಾಪಾಡಲು ಕಾರಣರಾಗಿದ್ದಾರೆ. ರೈತ ಮತ್ತು ಯೋಧ ಆರೋಗ್ಯವಂತ ಸಮಾಜದ ನಿರ್ಮಾಣಕ್ಕೆ ಎರಡು ಕಣ್ಣುಗಳಾಗಿದ್ದರಿಂದ ಇಬ್ಬರು ಮಹನೀಯರನ್ನ ಸ್ಮರಿಸುವ ಮೂಲಕ ಸಂಕ್ರಾಂತಿ ಹಬ್ಬವನ್ನ ಆಚರಿಸ್ತಾ ಇರೋದು ನಾವೆಲ್ಲರೂ ಸಂಭ್ರಮಿಸಿ ಸಂತಸ ಪಡುವ ವಿಚಾರವಾಗಿದೆ ಎಂದು ನೀಲಕಂಠ ಹೇಳಿದರು.
ಇರಬೇಕು ಅಂತ ಹೇಳಿದ್ರೆ ಸಂಕ್ರಾಂತಿ ಸಮೃದ್ಧವಾಗಿರಬೇಕು. ಆದ್ರಿಂದ ಒಂದು ವಿಶೇಷವಾದ ಹಬ್ಬವನ್ನ ವಿದ್ಯಾರ್ಥಿಗಳು ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ರೈತರ ಬಗ್ಗೆ, ನಾಡಿನ ಅನ್ನದಾತ ಅಂತ ಹೇಳಿದ್ರೆ ರೈತ, ರೈತನ ಬಗ್ಗೆ ಎಷ್ಟೊಂದು ಕಾಳಜಿಯನ್ನ, ಅಭಿಮಾನವನ್ನ ಇಟ್ಕೊಂಡಿದ್ದೀರಿ ಅನ್ನೋದು ವ್ಯಕ್ತ ಆಗ್ತಾ ಇದೆ. ಹಾಗಾಗಿ ನಾನು ಎಲ್ಲ ವಿದ್ಯಾರ್ಥಿಗಳಿಗೆ, ವಿಶೇಷವಾಗಿ ಅಧ್ಯಾಪಕರಿಗೆ, ಉಪನ್ಯಾಸಕರಿಗೆ, ಮಾತೃಶ್ರೀ ವಿದ್ಯಾಸಂಸ್ಥೆಯ ಅಧ್ಯಕ್ಷರಾಗಿರುವಂತಹ ಮಾನ್ಯ ವಿಠಲಾಪುರ ಜಯರಾಮ್ ಅವರು ಇವತ್ತಿನ ಈ ಒಂದು ವಿಶೇಷವಾದ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಭತ್ತವನ್ನ ಬಡಿಯೋದ್ರ ಮೂಲಕ ಇವತ್ತಿನ ಹಬ್ಬಕ್ಕೆ ಚಾಲನೆ ನೀಡಿದ್ದಾರೆ. ಹಾಗಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತಹ ಎಲ್ಲ ವಿದ್ಯಾರ್ಥಿಗಳಿಗೆ, ವಿದ್ಯಾರ್ಥಿನಿಯರಿಗೆ, ಉಪನ್ಯಾಸಕರಿಗೆ ಹಾಗೂ ಈ ಸಂಸ್ಥೆಯ ಎಲ್ಲ ಸಿಬ್ಬಂದಿಗಳಿಗೆ ವಂದಿಸಿ ಈ ಹಬ್ಬ ರೈತನ ಬದುಕಿನಲ್ಲಿ ಬಹಳ ಮುಖ್ಯವಾಗಿರುವಂತ ಹಬ್ಬ. ಈ ಹಬ್ಬ ಎಲ್ಲರಿಗೂ ಶುಭವನ್ನ ಉಂಟು ಮಾಡಲಿ. ಬರುವಂತ ಮಕರ ಸಂಕ್ರಮಣ ಸಂಕ್ರಾಂತಿ ಹಬ್ಬ ನಾಡಿನ ಜನಕ್ಕೆ ಶುಭವನ್ನು ತರಲಿ ಅಂತ ಆಶಿಸ್ತಾ, ಇವತ್ತು ಏನು ಆಹಾರ ಮೇಳ, ವೆಜ್ಜು ನಾನ್ ವೆಜ್ ಎರಡೂ ಇದೆಯಾ ನೋಡಿ, ಚಾಟ್ಸ್ ಇದೆ, ಮತ್ತೆ ಚೈನಾ ಚೈನೀ ಸ್ನ್ಯಾಕ್ಸ್ ಇದೆ, ಆಮೇಲೆ ರಾಗಿ ಬಾಲು ಇದೆಯಂತೆ, ರಾಗಿ ರೊಟ್ಟಿ, ಹುಚ್ಚೆಳ್ ಚಟ್ನಿ, ರಾಗಿ ಮುದ್ದೆ, ಜೋಳದ ಮುದ್ದೆ, ಹೀಗೆ ಎಲ್ಲ ಬಗೆ ಬಗೆ ಡಿಶಸ್, ಅಡುಗೆಗಳು, ಖಾದ್ಯಗಳನ್ನ ಎಲ್ಲ ವಿದ್ಯಾರ್ಥಿಗಳು ತಯಾರು ಮಾಡ್ಕೊಂಡು ಬಂದಿದ್ದೀರಿ. ನಿಮ್ಮ ಆಹಾರ ಮೇಳ ಕೂಡ ಯಶಸ್ವಿಯಾಗಲಿ. ಈ ಆಹಾರ ಮೇಳ ಒಂದು ಸಂದೇಶವನ್ನ, ಇವತ್ತು ನಿಯಮಿತವಾದ ಆಹಾರ ಪದ್ಧತಿ ಬೇಕು. ಅತಿಯಾಗಿ ನಾವು ಆಹಾರವನ್ನ ಸೇವಿಸಿದ್ರು ಕೂಡ ಅನಾರೋಗ್ಯಕ್ಕೆ ದಾರಿ ಆಗ್ತದೆ. ಇವತ್ತು ಕಾಮನ್, ಇವತ್ತು ಸರ್ವೇ ಸಾಮಾನ್ಯ ಸಕ್ಕರೆ ಕಾಯಿಲೆ ಮತ್ತೆ ರಕ್ತದೊತ್ತಡ ಅಂತಕ್ಕಂಥದ್ದು ಸಾಮಾನ್ಯ ಆಗಿರ್ತಕ್ಕಂಥ ಈ ಸಂದರ್ಭದಲ್ಲಿ ಈಗ ಮತ್ತೆ ಕೊರೋನಾ ಮತ್ತೆ ಬರ್ತಾ ಇದೆ ಅನ್ನುವಂಥ ಒಂದು ಭಯ ಇದೆ. ಹಾಗಾಗಿ ನಾವೆಲ್ಲರೂ ಕೂಡ ಅಗತ್ಯವಾದ ಮುಂಜಾಗರೂಕತಾ ಕ್ರಮಗಳನ್ನ ವಹಿಸೋಣ, ಮಾಸ್ಕ್ ಅನ್ನ ಧರಿಸೋಣ. ಈ ಕೊರೋನಾ ಮಹಾಮಾರಿ ಅಟ್ಟಹಾಸ.
ಮಾತೃಶ್ರೀ ವಿದ್ಯಾಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷ ವಿಠಲಪುರ ಜಯರಾಮ್ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿ ಸಂಕ್ರಾಂತಿ ಹಬ್ಬವು ಕಷ್ಟಪಟ್ಟು ದುಡಿಯುವ ರೈತರು ಹಾಗೂ ಭೂಮಿ ತಾಯಿಯನ್ನ ನಮಿಸಿ ಗೌರವ ಸಲ್ಲಿಸುವ ವಿಶಿಷ್ಟವಾದ ಹಬ್ಬವಾಗಿದೆ. ವರ್ಷದ ಮೊದಲನೇ ಹಬ್ಬವಾಗಿರುವ ಸಂಕ್ರಾಂತಿಯನ್ನ ವಿದ್ಯಾರ್ಥಿಗಳು ಕಾಲೇಜಿನಲ್ಲಿ ಪರೀಕ್ಷೆಗಳು ಸಮೀಪಿಸುತ್ತಿರುವ ಹಿನ್ನೆಲೆಯಲ್ಲಿ ಮುಂಚಿತವಾಗಿ ಆಚರಿಸಿ ಸಂಭ್ರಮಿಸುತ್ತಿದ್ದಾರೆ. ವಿದ್ಯಾರ್ಥಿಗಳ ಸಂಭ್ರಮವನ್ನ ಕಂಡು ಸಂತಸವಾಗಿದೆ. ಕಷ್ಟಪಟ್ಟು ರೈತರು ದುಡಿಯದಿದ್ದರೆ ನಮಗೆ ತಿನ್ನಲು ಅನ್ನವೇ ಸಿಗುವುದಿಲ್ಲ ಎಂಬ ಕಟು ಸತ್ಯವು ಸಂಕ್ರಾಂತಿ ಹಬ್ಬದ ಸೊಬಗಿನಲ್ಲಿ ಅವ್ಯಕ್ತವಾಗಿದೆ ಎಂದು ಜಯರಾಮ್ ಅಭಿಮಾನದಿಂದ ಹೇಳಿದರು. ಕಾಲೇಜಿನ ಉಪನ್ಯಾಸಕರು, ಸಿಬ್ಬಂದಿಗಳು ಹಾಗೂ ವಿದ್ಯಾರ್ಥಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಭಾವನಾ ಟಿವಿಗಾಗಿ krnilakanta, Krishnarajpet, Mandya.